Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
Preview, preview, preview.
ಇವತ್ತು ನಾನು ಸಂಡೂರು ಭಾಗದಲ್ಲಿ ಭಾಳಷ್ಟು ಬಡ ಕುಟುಂಬದಲ್ಲಿ ಹುಟ್ಟಿ ಇವತ್ತು ಬಡ ಜನರ ಒಂದು ಆಸರೆಯಾಗಿ ಆದಷ್ಟು ಕೈಲಾದಷ್ಟು ಒಂದು ಸಹಾಯ ಸಹಕಾರ ಕೊಡ್ತಾ ಮುಂದುವರ್ತಕ್ಕಂಥ ವ್ಯಕ್ತಿ ಇವತ್ತು ಅವ್ರ ಜೊತೆ ನಾನಿದ್ದೇನೆ. ಯಾಕೆಂದರೆ ಇವತ್ತು ನಮ್ಮ ಜೊತೆ ಇರ್ತಕ್ಕಂಥ ಯುವಕರು ಮಲ್ಲೇಶ್ ಕಮತೂರ್ ಅವರು. ಮಲ್ಲೇಶ್ ಕಮತೂರ್ ಅಂತಕ್ಕಂಥವ್ರು ಕೂಡ ಇವತ್ತು ಭಾಳಷ್ಟು ಕಲಾವಿದರಿಗೆ ಗೊತ್ತಿರ್ಬೋದು, ಯಾಕೆಂದರೆ ಅವರೊಬ್ಬ ರಂಗಭೂಮಿ ಕಲಾವಿದರು ಕೂಡ. ಹೀಗಾಗಿ ಇವತ್ತು ಅವರಿಗೆ ಈ ನಮ್ಮ ಜನನಾಯಕ ಅಪ್ಪು ಟಿವಿ ವಾಹಿನಿ ಮುಖಾಂತರ ಅವರ ಒಂದು ಸೇವೆ ಗುರುತಿಸಿ ನಾವು ಒಂದು ಅಂಬೇಡ್ಕರ್ ಸ್ಮಾರಕ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ರಂಗಭೂಮಿಯಲ್ಲಿ ದುಡಿದ್ರಿ, ರಾಜಕೀಯದಲ್ಲಿ ಒಂದಿಷ್ಟು ಸೇವೆ ಸಲ್ಲಿಸಿದ್ರಿ, ನಂತರ ಚಿತ್ರ ಪೇಂಟಿಂಗ್ನಲ್ಲಿ ಕೂಡ ತಾವು ಕಸಬನ್ನು ವೃತ್ತಿಯನ್ನು ಮಾಡ್ತಾಯಿದ್ರಿ. ಇದರ ಮಧ್ಯೆ ಈ ಒಂದು ಜಂಜಾಟಗಳ ಮಧ್ಯೆ ಗರುಡ ಹುಟ್ಟಿದ್ದು ಹೇಗೆ ಅಂತ, ಯಾಕೆ ಇದನ್ನು ನೀವು ಆಯ್ಕೆ ಮಾಡ್ಕೊಂಡ್ರಿ ನಾ ನಾಲ್ಕನೇ ಅಂಗನ?
ಇಲ್ಲ, ಒಳ್ಳೆ ಪ್ರಶ್ನೆ ಬ್ರದರ್. ನಾನು ಸರಿಸುಮಾರು ತೊಂಬತ್ತು ಐದರಿಂದ ಸಂಘಟನೆಗಳಲ್ಲಿ ಒಡನಾಟ ಮಾಡ್ಕೊಂಡು ಬಂದಿರತಕ್ಕಂಥವನು. ಅಲ್ಲಿ ವಿಧ ವಿಧವಾದಂಥ ಅನುಭವಗಳನ್ನು ಪಟ್ಕೊಂಡು ಬಂದಿರತಕ್ಕಂಥವನು. ನನ್ನ ಮೂಲ ವೃತ್ತಿ ಬಂದ್ಬಿಟ್ಟು ಚಿತ್ರಕಲಾವಿದ. ಇವತ್ತಿಗೂ ಪ್ರಸ್ತುತ ನಾನು ಚಿತ್ರಕಲಾವಿದನಾಗಿ ಕೆಲಸ ಮಾಡ್ತಕ್ಕಂಥದ್ದು. ಈಗಲೂ ಕೂಡ ನಾನು ಈಗ ಕೆಲಸಕ್ಕೆ ಹೋಗ್ತಾ ಇದ್ದೀನಿ. ಮಾಧ್ಯಮದ ಕೆಲಸದ ಜೊತೆಗೆ ನನ್ನ ವೃತ್ತಿ ಅಂದರೆ ನಾನೇ ಒಂದು ಕಾನ್ಸೆಪ್ಟ್, ನಾನು ನನಗೆ ಶಕ್ತಿ ಇರಲ್ಲಿವರೆಗೂ ನಾನೇ ದುಡಿದು ನನ್ನ ಕೈಯಿಂದನೇ ನಾನು ಎಫೋರ್ಟ್ ಹಾಕಿ ಶ್ರಮ ಹಾಕಿ ದುಡಿದಂಥ ದುಡ್ಡಿನಲ್ಲಿ ಆ ಮಕ್ಕಳು ಮರಿ ಬದುಕಬೇಕು, ಅನ್ನ ತಿನ್ಬೇಕಂತಕ್ಕಂಥ ಒಂದು ಕಾನ್ಸೆಪ್ಟ್ ಇದು. ನಂದೊಬ್ಬರದೆಲ್ಲ ಸರ್ವೇ ಸಾಮಾನ್ಯಕ್ಕೆ ಎಲ್ಲರದ್ದು ಇರುತ್ತೆ.
ಅದರ ಜೊತೆಗೆ ಆ ಸಮಾಜ ಸೇವೆ ಅಂತ ಬಂದ ತಕ್ಷಣ ಅಲ್ಲೊಂದಿಷ್ಟು ಇಲ್ಲೊಂದಿಷ್ಟು ಆ ಬಾಚಿಕೊಂಡು ತಿಂತಕ್ಕಂಥವ್ರನ್ನ ನಾವು ಸಾಕಷ್ಟು ಜನಗಳನ್ನು ನೋಡಿದ್ದೀವಿ. ಆ ನಿಟ್ಟಿನಲ್ಲಿ ನನ್ನ ನನ್ನ ಸ್ವಂತ ಮೂಲ ವೃತ್ತಿಯನ್ನು ಇವತ್ತಿಗೂ ಬಿಟ್ಟಿಲ್ಲ, ಹಾಗೆ ಕೆಲಸ ಮಾಡ್ತಾಯಿದ್ದೀನಿ. ಆಮೇಲೆ ಈಗ ಗರುಡ ಹುಟ್ಟಿದ್ದಕ್ಕೆ ಹುಟ್ಟಿದ ಹಿನ್ನೆಲೆ ಹೇಳೋದಾದರೆ, ಹೇಳಿದ್ನಲ್ಲ, ತೊಂಬತ್ನಾಲ್ಕರಿಂದ ನಾನು ಸತತವಾಗಿ ಆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥನು. ಆ ಎಲ್ಲ ಹೇಳು ಬೀಳುಗಳನ್ನು, ಜನಗಳನ್ನು, ಸಮಾಜವನ್ನು ಹತ್ತಿರದಿಂದ ನೋಡಿ, ತದನಂತರ ಆ ರಾಜಕೀಯ ಪ್ರವೇಶ ಮಾಡಿ ರಾಜಕೀಯದಲ್ಲಿರ್ತಕ್ಕಂಥ ಒಂದಷ್ಟು ದೊಂಬರಾಟಗಳನ್ನು ಕೂಡ ನೋಡಿ, ಕೆಲವೊಂದಷ್ಟು ನೋವುಗಳನ್ನು ಕೂಡ ಪಟ್ಟು, ಇದೆಲ್ಲದಕ್ಕೂ ಕಡಿವಾಣವೆಂಬಂತೆ ನಾನೇನಾದರೂ ಮಾಡಬೇಕಾಗಿದೆ ಅಂತಂದೇಳಿ ಗರುಡ ನ್ಯೂಸ್ ಅಂತಕ್ಕಂಥ ಒಂದು ಮಾಧ್ಯಮವನ್ನು ಹುಟ್ಟಾಕೊಂಡೆ. ಅದಕ್ಕಿಂತ ಮುಂಚೆ ಪತ್ರಿಕಾ ಮಾಧ್ಯಮದಲ್ಲಿ ಎರಡು ಸಾವಿರದ ಎರಡರಲ್ಲಿಂದಲೂ ಕೂಡ ನಾನು ಕೆಲಸ ಮಾಡ್ಕೊಂತ ಬಂದಿರತಕ್ಕಂಥ ಬೇರೆಯವರ ಪತ್ರಿಕೆಗಳಲ್ಲಿ ಆ ಒಂದಷ್ಟು ಅನುಭವಗಳು. ತದನಂತರ ಎರಡು ಸಾವಿರದ ಒಂಬತ್ತರಲ್ಲಿ ಆ ಸ್ವಂತ ಪತ್ರಿಕೆನ ಮಾಡ್ಕೊಳ್ತೀನಿ, ನನ್ನ ವೀಕ್ಲಿ ಪತ್ರಿಕೆ ಮಾಡ್ಕೊಳ್ತೀನಿ, ಆ ಗಡಿನಾಡ ಗರುಡ ಅಂತಂದೇಳಿ. ಪ್ರಸ್ತುತ ಕಾಲಮಾನದಲ್ಲಿ ಪ್ರಿಂಟ್ ಮೀಡಿಯಾ, ಅದರಲ್ಲೂ ಈ ಪಾಕ್ಷಿಕ ಪತ್ರಿಕೆಗಳು, ವಾರಪತ್ರಿಕೆಗಳು ಅಂತಕ್ಕಂಥವು ನಡೆಯೋದು ಸ್ವಲ್ಪ ಕಡಿಮೆ ಆಯಿತು. ಈಗೆಲ್ಲರೂ ಕೂಡ ಇಡೀ ದೇಶವನ್ನು ಕೈಯಲ್ಲಿ ನೋಡ್ತಕ್ಕಂಥ ಒಂದು ಕಾಲಮಾನ ಇರೋದರಿಂದ ಎಲ್ಲೋ ಒಂದು ಕಡೆ ನಾನು ಡಿಜಿಟಲ್ ಮಾಧ್ಯಮದ ಕಡೆ ತಿರುಗ್ತಕ್ಕಂಥದ್ದು ಸೂಕ್ತ ಅಂತಂದೇಳಿ ಈ ಎಲ್ಲ ಅನುಭವಗಳನ್ನು ಇಟ್ಕೊಂಡು ನನ್ನ ಒಂದು ಡಿಜಿಟಲ್ ಮಾಧ್ಯಮದಿಂದ ಆಗಿನ ಸುದ್ದಿನ ಆಗಿನ ಜನಗಳಿಗೆ ತಲುಪಿಸ್ತಕ್ಕಂಥ ಕೆಲಸ ನಿಸ್ವಾರ್ಥತೆಯಿಂದನೇ ಮಾಡೋಣ ಅನ್ನೋ ಒಂದು ಹಿತದೃಷ್ಟಿ ಇಟ್ಕೊಂಡು ನಮ್ಮ ಎಲ್ಲ ಗರುಡ ಮಿತ್ರರನ್ನು ಒಗ್ಗೂಡಿಸ್ಕೊಂಡು ಈ ಒಂದು ಗರುಡ ನ್ಯೂಸ್ ಅಂತಕ್ಕಂಥ ಒಂದು ಮಾಧ್ಯಮವನ್ನು ಪ್ರಾರಂಭ ಮಾಡಿದ್ವಿ. ಎಲ್ಲ ನಾಡಿನ ವೀಕ್ಷಕರ ಒಂದು ದಯದಿಂದ ಇವತ್ತು ಭಾಳ ದೊಡ್ಡ ಮಟ್ಟದಲ್ಲಿ ಚೆನ್ನಾಗಿ ನಡೀತದೆ ಅಂತೇಳಿ ನಾವು ಕೂಡ ಭಾವಿಸ್ತೀವಿ. ಜನಗಳಿಗೆ ನಾವು ಗರುಡ ನ್ಯೂಸ್ನಲ್ಲಿ ಗರುಡ ನ್ಯೂಸ್ನಿಂದ ನಿರೀಕ್ಷೆ ಪಡ್ತಕ್ಕಂಥವು ಏನಂತಂದರೆ, ನೇರವಾಗಿ ಕೆಲಸ ಮಾಡುತ್ತೆ, ಶೀಘ್ರವಾಗಿ ಕೆಲಸ ಮಾಡುತ್ತೆ, ನಿರ್ಭಯವಾಗಿ ಕೆಲಸ ಮಾಡುತ್ತೆ ಅಂತಕ್ಕಂಥದ್ದು. ಯಾವುದೇ ವಿಷಯ ಇದ್ದರೂ ಕೂಡ ನಿರ್ಭಯವಾಗಿ ಕೆಲಸ ಮಾಡುತ್ತೆ ಅಂತಕ್ಕಂಥದ್ದನ್ನು ಅವರು ಅಪೇಕ್ಷೆ ಪಡ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸಂಡೂರಲ್ಲಿ, ಸಂಡೂರು ಪಟ್ಟಣದಲ್ಲಿ ಅಂಬೇಡ್ಕರ್ ಸರ್ಕಲ್ಲು ನಿರ್ಮಾಣಕ್ಕೆ ಸಂಬಂಧಪಟ್ಟಂಗೆ ಯಾಕೆ ನೆನಗುದಿಗೆ ಬಿದ್ದಿದೆ, ಅದಕ್ಕೆ ಸಂಬಂಧಪಟ್ಟಂಥ ವಿಷಯಗಳು ಏನೇನು ಆಗಿದ್ದಾವೆ ಅಂತ ಎಲ್ಲದನ್ನು ಸಮಗ್ರವಾಗಿ ಚರ್ಚೆ ಮಾಡಿ ಕೊನೆಗೊಂದು ತೀರ್ಮಾನಕ್ಕೆ ಕೂಡ ನಾವು ಬಂದಿದ್ವಿ. ಸರ್ಕಾರದ ದುಡ್ಡು ಬೇಡ, ಸರ್ಕಾರ ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲನ್ನು ನಿರ್ಮಾಣ ಮಾಡಲಿಕ್ಕೆ ಮೀನಾಮೇಷ ಎಣಿಸುತ್ತೆ ಅಂತಂದಾಗ, ಈಗ ಸರ್ಕಾರ ಪುರಸಭೆಯಲ್ಲಿ ಅದನ್ನು ಟರಾವ್ ಪಾಸ್ ಮಾಡಿಬಿಟ್ಟು ಈ ಸರ್ಕಲನ್ನು ಇಲ್ಲೇ ಕಟ್ಟಬೇಕಂತಂದೇಳಿ ಒಂದು ಸ್ಥಳವನ್ನು ನಿಗದಿ ಮಾಡಿಕೊಟ್ಟಿದೆ. ಸಾಕು ಅವ್ರಿಗೆ, ನಮಗೆ ನಮ್ಮ ಸಮುದಾಯದ ಪರವಾಗಿ, ಅಂಬೇಡ್ಕರ್ ಅನುಯಾಯಿ ಅನುಯಾಯಿಗಳ ಪರವಾಗಿ ಅವ್ರಿಗೆ ನಾವು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಇನ್ನು ಕಟ್ಟತಕ್ಕಂಥ ಕೆಲಸ, ಅಲ್ಲಿ ಒಂದು ಅಂಬೇಡ್ಕರ್ ವೃತ್ತವನ್ನು ನಿರ್ಮಾಣ ಮಾಡಿಕೊಡ್ತಕ್ಕಂಥ ವಿಷಯದಲ್ಲಿ ಇವರಲ್ಲಿ ಇವತ್ತು ಮೀನಾಮೇಷ ಎಣಿಸ್ತಾ ಇದ್ದಾರೆ. ಇದಕ್ಕೆ ನಮ್ಮ ತೀರ್ಮಾನ, ನಮ್ಮ ಅನಿಸಿಕೆಗಳನ್ನ ಏನನ್ನ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ ಅಂತಂದರೆ, ಸಂಡೂರು ತಾಲೂಕಿನಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಅಂಬೇಡ್ಕರ್ ಅನುಯಾಯಿಗಳು ಮತ್ತು ದಲಿತ ಸಮುದಾಯ ಒಂದೊಂದು ಕಲ್ಲು ತಗೊಂಡು ಬಂದಲ್ಲಿ ಹಾಕಿದ್ರು ಕೂಡ ಬೃಹದಾಕಾರದ ಅಂಬೇಡ್ಕರ್ ಸರ್ಕಲ್ ಆಗುತ್ತೆ, ಸ್ವಾಭಿಮಾನದ ಅಂಬೇಡ್ಕರ್ ಸರ್ಕಲ್ ಆಗುತ್ತೆ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವೇ ಸ್ವಂತ ನಮ್ಮ ಶ್ರಮದಲ್ಲಿನ ಒಂದು ಹತ್ತು ರೂಪಾಯಿಗಳನ್ನು ತೆಗೆದು ಅಂಬೇಡ್ಕರ್ ಸರ್ಕಲ್ಗೆ ಹಾಕಿ ಒಂದು ಬೃಹದಾಕಾರದ ಒಂದು ಸರ್ಕಲನ್ನು, ಒಂದು ವೃತ್ತವನ್ನು ನಿರ್ಮಾಣ ಮಾಡ್ಬೇಕಂತಂದೇಳಿ ತೀರ್ಮಾನ ಮಾಡ್ಕೊಂಡಿದ್ವಿ.
ಎಷ್ಟೇ ತಾಕತ್ತಿದ್ರು ಎಲೆಕ್ಟ್ರಿಕ್ ಕಂಬ ಹಿಡಿಬೋದು, ಆದ್ರೆ ಈ ಪವರ್ ಈ ಪವರ್ನ ಹಿಡಿಯಕ್ಕಾಗಲ್ಲ.
Now you gon' feel the heat. Power. Everybody step on the beat. Power. Stick to the rhythm of the beat. Power. Bad man no feel defeat.